ಇವತ್ತಂತೂ ಕಪ್ಪಡಿ ಕ್ಷೇತ್ರದಲ್ಲಿ ಭರ್ಜರಿ ಮಳೆ. ಆ ವಿಡಿಯೋ ನಾನು ನಿಮ್ಗೆ ಇವಾಗ ತೋರಿಸ್ತೀನಿ, ಯಾರು ಮಿಸ್ ಮಾಡದೆ ನೋಡಿ.
ನನ್ನ ಈ ಮಳೆಯಾಗೆ ಸಕ್ಕರೆಗೆ
ಏ ಸಾಕಾದವರು, ಹೊಳೆ ಅಂತೂ ಸೂಪರ್ ಆಗಿ ಕಾಣಿಸ್ತೈತೆ. ಹೆಂಗ್ ಹೋಗೋದಲ್ಲಿಗೆ? ಓಡು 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 ಓಡು. ಬಾನಲಿ ಬೆಳಕಾಗಿ. ಎಲ್ಲ ರಾಚಪ್ಪಯ್ಯ ಅವರ ಆಶೀರ್ವಾದ ಕರ್ನಾಟಕಕ್ಕೆ. ತುಂಬಾ ಅದ್ದೂರಿಯಾಗಿ ಮಳೆ ಬೀಳ್ತಾ ಇದೆ. ನೋಡ್ತಾ ಇರ್ಬೋದು ನೀವು ಕೂಡ ಕಪ್ಪಡಿ ಕ್ಷೇತ್ರದಲ್ಲಿ ಯಾವ ತರ ಮಳೆ ಆಗ್ತಾ ಇದೆ ಅಂತ. ಪ್ರಾಣಿಗಳು ಪಕ್ಷಿಗಳೆಲ್ಲ ಕಲರವ. ಹೊಳೆ ನೀರು ತುಂಬಾ ಬಂದಿದೆ. ತುಂಬಾ ಫೋರ್ಸ ಬರ್ತೈತೆ ಮಳೆ ಮಾತ್ರ.